ದಿನಾಂಕ ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಹದಿನೆಂಟು, ಮಧ್ಯಾಹ್ನ ಸುಮಾರು ಮೂರು ಗಂಟೆ ಟೈಮು. ನಮ್ಮ ಪುಣೆಯ ಕಾಸ್ಮೋಸ್ ಬ್ಯಾಂಕ್ನಲ್ಲಿ ಎಲ್ಲವೂ ಆರಾಮಾಗೇನೆ ನಡೀತಾ ಇತ್ತು. ಪ್ರತಿದಿನ ಕೆಲಸಗಾರರು ಬರೋ ಥರನೇ ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ಕೊತಾ ಇದ್ರು. ಆದರೆ ಇದೇ ಸಮಯದಲ್ಲಿ ಪ್ರಪಂಚದ ವಿವಿಧ ದೇಶಗಳಲ್ಲಿ ವಿಚಿತ್ರ ಘಟನೆಗಳು ನಡೀತಾ ಇತ್ತು. ಒಂದೇ ಸಮಯದಲ್ಲಿ ಅಮೆರಿಕ, ಕೆನಡಾ, ರಷ್ಯಾ ಹೀಗೆ ಬರೋಬ್ಬರಿ ಇಪ್ಪತ್ತೆಂಟು ದೇಶಗಳಲ್ಲಿ ಎ ಟಿ ಎಂಗಳಿಂದ ಹಣದ ಹೊಳೆನೇ ಹರಿತಾ ಇತ್ತು. ನಮ್ಮ ಕಾಸ್ಮೋಸ್ ಬ್ಯಾಂಕ್ನ ಕಸ್ಟಮರ್ ಕಾರ್ಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಸಾವಿರಾರು ಜನ ಹಣ ವಿಡ್ರಾ ಮಾಡ್ತಾ ಇದ್ರು. ವಿಚಿತ್ರ ಏನಂದ್ರೆ, ಇಷ್ಟೆಲ್ಲಾ ಟ್ರಾನ್ಸಾಕ್ಷನ್ ನಡೀತಾ ಇದ್ರು ಬ್ಯಾಂಕ್ ಮ್ಯಾನೇಜರ್ಗಾಗ್ಲಿ ಸರ್ವರ್ಗಳಿಗಾಗ್ಲಿ ಒಂದೇ ಒಂದು ಮೆಸೇಜ್ ಕೂಡ ಬಂದಿರಲಿಲ್ಲ. ಕೇವಲ ಎರಡು ಗಂಟೆ ಹದಿಮೂರು ನಿಮಿಷದಲ್ಲಿ ಬರೋಬ್ಬರಿ ಹನ್ನೆರಡು ಸಾವಿರ ಟ್ರಾನ್ಸಾಕ್ಷನ್ ಆಗಿತ್ತು. ಹಾಗೆ ಕಾಸ್ಮೋಸ್ ಬ್ಯಾಂಕಿಂದ ಎಪ್ಪತ್ತೆಂಟು ಕೋಟಿ ಮಾಯವಾಗೋಗಿತ್ತು.
ಎಚ್ಚರಿಕೆ! Cosmos Bank ಪುಣೆ ಸರ್ವರ್ ಮೇಲೆ ದಾಳಿ ನಡೆದಿದೆ. ತಕ್ಷಣ ಸಂಪರ್ಕ ಕಡಿತಗೊಳಿಸಿ.
ಸ್ನೇಹಿತರೆ, ಇದು ಯಾವುದೋ ಸಿನಿಮಾ ಕತೆ ಅಲ್ಲ. ಇದು ಭಾರತ ದೇಶದಲ್ಲೇ ನಡೆದಂತ ಒಂದು ತುಂಬಾ ದೊಡ್ಡ ಸೈಬರ್ ಕ್ರೈಮ್ ಹಗರಣ. ಹಾಗಿದ್ರೆ ಯಾರು ಕೆಲಸ ಮಾಡಿರ್ಬೋದು? ನಿಜವಾಗ್ಲೂ ಎರಡು ಗಂಟೆ ಹದಿಮೂರು ನಿಮಿಷದಲ್ಲಿ ಎಪ್ಪತ್ತೆಂಟು ಕೋಟಿ ಹಣನ ವಿತ್ಡ್ರಾ ಮಾಡೋದಕ್ಕೆ ಸಾಧ್ಯನಾ? ಬನ್ನಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ನಮ್ಮ ಚಾನೆಲ್ನಲ್ಲಿ ಈ ಬ್ಯಾಂಕ್ ಹಗರಣದ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ.
ಇನ್ನೂ ಎಷ್ಟು? ಬೇಗ ಮಾಡಿ. ಆಯ್ತು, ಹೋಗೋಣ.
ಸಾಮಾನ್ಯವಾಗಿ ಬ್ಯಾಂಕ್ ಕಳ್ತನ ಹೇಗೆ ನಡಿಬೋದು? ಒಬ್ಬ ಲೋಕಲ್ ಕಳ್ಳ ಪ್ಲಾನ್ ಮಾಡಿ ಸಣ್ಣ ಪುಟ್ಟ ಅಮೌಂಟ್ನ ದರೋಡೆ ಮಾಡ್ಬೋದು, ಅಥವಾ ಒಂದು ಸಣ್ಣ ಗ್ಯಾಂಗ್ ಸೇರ್ಕೊಂಡು ಒಂದು ಬ್ಯಾಂಕ್ನ ಲೂಟಿ ಮಾಡ್ಬೋದು. ಆದರೆ ಸ್ನೇಹಿತರೆ, ಇಲ್ಲಿ ಕಳ್ಳತನ ಮಾಡಿದವರು ಸಾಮಾನ್ಯ ಕಳ್ಳರಲ್ಲ. ಈ ಕಳ್ಳತನದ ಹಿಂದೆ ಒಂದು ದೇಶನೇ ನಿಂತಿತ್ತು. ಹೌದು ಸ್ನೇಹಿತರೆ, ನೀವು ಕೇಳ್ತಾ ಇರೋದು ಸತ್ಯ. ಈ ಕಳ್ಳತನದ ಹಿಂದೆ ಇದ್ದಂಥ ದೇಶ ನಾರ್ತ್ ಕೊರಿಯಾ. ನಾರ್ತ್ ಕೊರಿಯಾದಲ್ಲಿ ಹ್ಯಾಕಿಂಗ್ ಮಾಡೋದಕ್ಕೆ ಅಂತಾನೆ ಒಂದು ಗ್ರೂಪ್, ಸೈನಿಕರ ತರ ಒಂದು ಗ್ರೂಪನ್ನೇ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆ ಗ್ರೂಪಿನ ಹೆಸರು ಬಂದು Lazarus Group ಅಂತೇಳಿ. ಈ ಗ್ರೂಪ್ ಕೆಲಸ ಏನಂತಂದ್ರೆ, ಎಲ್ಲಾ ದೇಶದ ಬ್ಯಾಂಕಿಂಗ್ ಸಿಸ್ಟಮ್ ಮೇಲೆ ಹ್ಯಾಕಿಂಗ್ ಮಾಡೋದಕ್ಕೆ ಟ್ರೈ ಮಾಡೋದು. ಹ್ಯಾಕಿಂಗ್ ಮಾಡಿದ ನಂತರ ಆ ಬಂದಂತ ಹಣಗಳನ್ನ ಉಪಯೋಗಿಸ್ಕೊಂಡು ನ್ಯೂಕ್ಲಿಯರ್ ವೆಪನ್ನ ತಯಾರು ಮಾಡೋದಕ್ಕೆ ಯೂಸ್ ಮಾಡಿಕೊಂಡು ತಮ್ಮ ದೇಶದ ಬೆಂಬಲಕ್ಕೆ ಸಪೋರ್ಟ್ ಮಾಡ್ತಾರೆ. ಇವರು ಎಷ್ಟು ಡೇಂಜರಸ್ ಅಂದ್ರೆ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾರಿನಲ್ಲಿ ಬಾಂಗ್ಲಾದೇಶದ ಸೆಂಟ್ರಲ್ ಬ್ಯಾಂಕ್ ಅನ್ನೇ ಹ್ಯಾಕ್ ಮಾಡಿ ಸುಮಾರು ಎಂಬತ್ಮೂರು ಮಿಲಿಯನ್ ಡಾಲರ್ಸ್ನ ಕದ್ದಿದ್ರು. ಇವರ ಹ್ಯಾಕಿಂಗ್ ಸಿಸ್ಟಮ್ ಟೆಕ್ನಾಲಜಿಗೆ ಎಷ್ಟೋ ದೇಶದ ಬ್ಯಾಂಕ್ಗಳು ತತ್ತರಿಸಿ ಹೋಗ್ಬಿಟ್ಟಿದ್ದಾವೆ. ಇವ್ರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಣ್ಣಿಗೆ ಬಿದ್ದದ್ದು ನಮ್ಮ ಭಾರತದ ಪುಣೆಯ Cosmos Bank.
ಪುಣೆ ಈಗ ಅಮೆರಿಕ, ರಷ್ಯಾ ಮತ್ತು ದುಬೈ ಸೇರಿದಂತೆ ಇಪ್ಪತ್ತೆಂಟು ದೇಶಗಳಿಗೆ ಸಂಪರ್ಕಗೊಂಡಿದೆ.
ಈಗ ಅಸಲಿ ಪ್ರಶ್ನೆಗೆ ಬರೋಣ. ಬ್ಯಾಂಕಿಗಾಗ್ಲಿ ಸರ್ವರ್ಗಾಗ್ಲಿ ಒಂದೇ ಒಂದು ಮೆಸೇಜು ಬರ್ದೇನೆ ಹೇಗೆ ತೊಂಬತ್ನಾಲ್ಕು ಕೋಟಿ ಹಣ ಮಂಗ ಮಾಯ ಆಗೋದಕ್ಕೆ ಸಾಧ್ಯ? ಇಲ್ಲಿ ನೀವು ನಾವು ಒಂದು ಟೆಕ್ನಿಕಲ್ ವಿಷಯನ ಅರ್ಥ ಮಾಡ್ಕೋಬೇಕು. ಯಾವುದೇ ಒಬ್ಬ ವ್ಯಕ್ತಿ ಬ್ಯಾಂಕ್ ಎ ಟಿ ಎಂಗೆ ಹಣ ವಿಡ್ರಾ ಮಾಡೋದಕ್ಕೆ ಹೋದ್ರೆ, ಯಾವಾಗ ನಾವು ನಮ್ಮ ಕಾರ್ಡನ್ನು ಹಣ ವಿಡ್ರಾ ಮಾಡೋದಕ್ಕೆ ಇನ್ಸರ್ಟ್ ಮಾಡ್ತೀವೋ ಆಗ ಅಲ್ಲಿನ ಎ ಟಿ ಎಂ ಸಿಸ್ಟಮು ಒಂದು ಮೆಸೇಜನ್ನು ಬ್ಯಾಂಕಿನ ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ಗೆ ಕಳಿಸುತ್ತೆ. ಆ ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಈ ವ್ಯಕ್ತಿಯ ಬ್ಯಾಂಕ್ ಅಕೌಂಟ್ನಲ್ಲಿ ದುಡ್ಡಿದೆಯಾ, ಇದ್ರೆ ಈ ವ್ಯಕ್ತಿ ಹಾಕಿರೋ ಕಾರ್ಡು ಸರಿಯಾಗಿದೆಯಾ, ಅವನ ಎಂಟರ್ ಮಾಡಿದ ಪಿನ್ ಸರಿಯಾಗಿದೆಯಾ ಅಂತೆಲ್ಲ ಚೆಕ್ ಮಾಡಿ ಆ ಟ್ರಾನ್ಸಾಕ್ಷನ್ಗೆ ಅಪ್ರೂವ್ ಅಂತ ಕೊಡುತ್ತೆ. ಇದನ್ನ ಸಿ ಬಿ ಐ ಸಿಸ್ಟಮ್ ಅಂತಾನೂ ಕರಿತೀವಿ. ಈ ಸಿಸ್ಟಮ್ನಿಂದ ಅಪ್ರೂವ್ ಬಂದ ತಕ್ಷಣ ಆ ಎ ಟಿ ಎಂ ಮಿಷಿನ್ನಲ್ಲಿ ಹಣ ಕೌಂಟ್ ಆಗೋದಕ್ಕೆ ಶುರುವಾಗಿ ನೀವು ಹಣನ ಎತ್ಕೊಂಡು ಬರ್ಬೋದು. ಆದ್ರೆ ನಾರ್ತ್ ಕೊರಿಯಾದ ಈ Lazarus Group ಹ್ಯಾಕಿಂಗ್ ಟೀಮ್ ಏನ್ ಮಾಡಿತ್ತಂದ್ರೆ, ಈ ಬ್ಯಾಂಕಿನ ಪ್ರಾಕ್ಸಿ ಸರ್ವರ್ ಸ್ವಿಚ್ನೇ ಕಂಪ್ಲೀಟ್ ಆಗಿ ಹ್ಯಾಕ್ ಮಾಡ್ಬಿಟ್ಟು ಚೇಂಜ್ ಮಾಡ್ಬಿಟ್ಟಿದ್ರು. ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಬ್ಯಾಂಕ್ಗೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ. ನಾವು ಬ್ಯಾಂಕ್ಗೆ ಹಣ ತಗೋಬೇಕು ಅಂತಂದ್ರೆ ಆ ಸೆಕ್ಯೂರಿಟಿ ಗಾರ್ಡ್ ನಮ್ಮನ್ನೆಲ್ಲ ವೆರಿಫೈ ಮಾಡಿ ನಮ್ಮನ್ನ ಆ ಬ್ಯಾಂಕ್ ಒಳಗಡೆ ಪರ್ಮಿಷನ್ ಕೊಟ್ಟು ಅಪ್ರೂವಲ್ ಕೊಟ್ಟು ಕಳಿಸ್ತಾನೆ. ಆಗ ಮಾತ್ರ ನಾವು ಹಣ ಇಸ್ಕೊಂಡ್ ಬರ್ಬೋದು.
ನಿಮ್ಮ ಗುರುತಿನ ಚೀಟಿ ತೋರಿಸಿ. ಸರಿ, ನೀವು ಹೋಗಬಹುದು.
ಆದ್ರೆ ಈ ಹ್ಯಾಕರ್ಸ್ ಏನ್ ಮಾಡ್ಬಿಟ್ರು, ಆ ಸೆಕ್ಯೂರಿಟಿ ಗಾರ್ಡ್ನೇ ಒಂದ್ ಕಡೆ ಕಟ್ಟಾಕ್ಬಿಟ್ಟು ಅವರ ಕಡೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ನ ನಿಲ್ಸಿದ್ರು. ಆ ಸೆಕ್ಯೂರಿಟಿ ಗಾರ್ಡ್ ಏನ್ ಮಾಡ್ತಾನೆ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಹೋದ್ರುನು ಡೈರೆಕ್ಟ್ ಒಳಗಡೆ ಬಿಟ್ಟು ಹಣ ಎತ್ಕೊಂಡು ಹೋಗಿ ಅಂತ ಕಳ್ಸ್ಬಿಡ್ತಾನೆ. ಇದೇ ರೀತಿ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ಹೇಗ್ ವರ್ಕ್ ಆಗುತ್ತೆ ಅಂತಂದ್ರೆ, ಯಾವಾಗ ಒಬ್ಬ ವ್ಯಕ್ತಿ ಕಾರ್ಡ್ನ ಹಾಕಿ ಪಿನ್ ಎಲ್ಲ ಎಂಟರ್ ಮಾಡಿ ಕೋರ್ ಸಿಸ್ಟಮ್ ಬ್ಯಾಂಕಿಂಗ್ಗೆ ಅದು ಅಪ್ರೂವಲ್ಗೆ ಹೋಗುತ್ತೋ, ಅವ್ರು ಹ್ಯಾಕ್ ಮಾಡಿದ್ದಂಥ ಪ್ರಾಕ್ಸಿ ಸರ್ವರ್ ಸ್ವಿಚ್ ಏನ್ ಮಾಡುತ್ತೆ, ಬಂದಂತ ಆ ಎಲ್ಲಾ ರಿಕ್ವೆಸ್ಟ್ಗಳನ್ನ ಅಪ್ರೂವ್ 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 ಅಂತ ಕಳಿಸ್ಬಿಟ್ಟಿದೆ. ಸೊ ಇನ್ ಜನರಲ್ ಅಪ್ರೂವ್ ಅಂತ ಬಂದ ಕಾರಣ ಆ ಎರಡು ಗಂಟೆ ಹದಿಮೂರು ನಿಮಿಷಗಳಲ್ಲಿ ಎಪ್ಪತ್ತ ಎಂಟು ಕೋಟಿ ದುಡ್ಡನ್ನ ತುಂಬಾ ದೇಶಗಳಲ್ಲಿ ಎಲ್ಲರೂ ವಿತ್ಡ್ರಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಎರಡು ಗಂಟೆ ಹದಿಮೂರು ನಿಮಿಷಗಳ ಕಾಲದಲ್ಲಿ ನಡೆದಿರ್ತಕ್ಕಂಥ ಟ್ರಾನ್ಸಾಕ್ಷನ್ ಒಂದೋ ಎರಡೋ ಟ್ರಾನ್ಸಾಕ್ಷನ್ ಒಬ್ರೋ ಇಬ್ರೋ ಮಾಡಿರೋದಲ್ಲ, ಟೋಟಲ್ ಹನ್ನೆರಡು ಸಾವಿರ ಟ್ರಾನ್ಸಾಕ್ಷನ್ ಮಾಡಿರೋದು ಇಪ್ಪತ್ತೆಂಟು ದೇಶಗಳಲ್ಲಿ. ಆದ್ರೆ ದುಃಖದ ವಿಚಾರ ಅಂದ್ರೆ, ನಮ್ಮ ದೇಶದ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ಇಷ್ಟೆಲ್ಲಾ ನಡೀತಾ ಇದ್ರು ಒಂದೇ ಒಂದು ಎಸ್ ಎಂ ಎಸ್ ಅಲರ್ಟ್ ಆಗ್ಲಿ, ಸರ್ವರಿನ ಒಂದು ಅಲರ್ಟ್ ಆಗ್ಲಿ ಯಾವುದೂ ಕೂಡ ಬಂದಿರಲಿಲ್ಲ.
ಆಗಸ್ಟ್ ಹನ್ನೊಂದರಂದು ಎಪ್ಪತ್ತೆಂಟು ಕೋಟಿ ಹೋಯ್ತು.
ಬ್ಯಾಂಕ್ ಅಧಿಕಾರಿಗಳು ಶಾಕ್ನಲ್ಲಿದ್ರು. ಪೊಲೀಸ್ ಕಂಪ್ಲೇಂಟ್ ಕೊಟ್ರು.
ಸಿಸ್ಟಮ್ ಆಫ್ ಮಾಡಿ ರಿಪೇರಿ ಮಾಡಕ್ ಶುರು ಮಾಡಿದ್ರು.
ಇಷ್ಟೆಲ್ಲ ನಡೆದ್ಮೇಲೆ ಆ ಎರಡು ಗಂಟೆಲಿ Cosmos Bank ಎಪ್ಪತ್ತೆಂಟು ಕೋಟಿ ರೂಪಾಯಿ ಕಳ್ಕೊಂಡಿದ್ದೆ. ಇನ್ನೇನ್ ಮಾಡಕ್ ಸಾಧ್ಯ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಸರ್ವರ್ಸ್ನೆಲ್ಲ ಆಫ್ ಮಾಡಕ್ ಟ್ರೈ ಮಾಡಿದ್ದಾರೆ, ಅದ್ರ ಮೇಲೆ ರಿಪೇರಿ ಮಾಡೋದಕ್ಕೂ ಟ್ರೈ ಮಾಡಿದ್ದಾರೆ. ಹಾಗೆ ಆ ಪೊಲೀಸ್ ಕಂಪ್ಲೇಂಟ್ ಇಟ್ಟು Cyber Crime ಮುಖಾಂತರ ಆ ಕೇಸನ್ನ ಇನ್ವೆಸ್ಟಿಗೇಷನ್ ಕೂಡ ಚಾಲು ಮಾಡ್ಬಿಟ್ಟಿದ್ದಾರೆ.
ಈ ಫ್ಲೋ ಚಾರ್ಟ್ ಕ್ರಿಪ್ಟೋ ಎಕ್ಸ್ಚೇಂಜ್ ಮೂಲಕ ಹಣದ ಹಾದಿಯನ್ನ ಸ್ಪಷ್ಟವಾಗಿ ತೋರಿಸ್ತದೆ.
ನಾವು ತಕ್ಷಣವೇ ಈ ಶಂಕಿತರ ಮೇಲೆ ಗಮನ ಹರಿಸಬೇಕು.
ಎಲ್ಲಾ ವಿವರಗಳನ್ನ ಪಡೆಯಿರಿ.
ಇದನ್ನೆಲ್ಲ ನೋಡಿದಂಥ ಹ್ಯಾಕರ್ಸ್ ಅಲ್ಲಿಗೂ ಸುಮ್ಮನಾಗ್ಲಿಲ್ಲ. ಆಗಸ್ಟ್ ಹದಿಮೂರನೇ ತಾರೀಕು ಎರಡ್ ಸಾವಿರದ ಹದಿನೆಂಟು ಮತ್ತೆ ಅವರು ಈ ಬ್ಯಾಂಕಿನ ಸ್ವಿಫ್ಟ್ ಟ್ರಾನ್ಸಾಕ್ಷನ್ ಮೇಲೆ ಹ್ಯಾಕ್ ಮಾಡ್ತಾರೆ. ಸ್ವಿಫ್ಟ್ ಟ್ರಾನ್ಸಾಕ್ಷನ್ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ, ನಮ್ಮ ದೇಶದ ಒಳಗಿನ ಟ್ರಾನ್ಸಾಕ್ಷನ್ ಬಿಟ್ಟು ಒಬ್ಬ ವ್ಯಕ್ತಿ ತಾನು ದುಡ್ಡು ಕಳಿಸ್ಬೇಕು ಹೊರಗಿನ ದೇಶಕ್ಕೆ ಅಂದ್ರೆ ಈ ಸ್ವಿಫ್ಟ್ ಟ್ರಾನ್ಸಾಕ್ಷನ್ಸ್ ಮುಖಾಂತರನೇ ಅದೊಂದು ಕೋಡ್ ಇರುತ್ತೆ. ಆ ಕೋಡನ್ನ ಬಳಸಿ ಆ ವ್ಯಕ್ತಿ ಆ ಹಣವನ್ನ ಇನ್ನೊಂದು ದೇಶದಕ್ಕೆ ಕಳಿಸೋದಕ್ಕೆ ಸಾಧ್ಯ.
ಸ್ವಿಫ್ಟ್ ಮೂಲಕ ಹದಿನಾಲ್ಕು ಕೋಟಿ ರೂಪಾಯಿ ಭಾರತದಿಂದ ಹಾಂಗ್ಕಾಂಗ್ಗೆ ವರ್ಗಾವಣೆಯಾಗುತ್ತಾ ಇದೆ. ಪ್ರಗತಿ ಪಟ್ಟಿ ತುಂಬುತ್ತಿದೆ.
ಸೊ ಈ ಹ್ಯಾಕರ್ಸ್ ಏನ್ ಮಾಡಿದ್ದಾರೆ, ಮತ್ತೆ ಈ ಸ್ವಿಫ್ಟ್ ಕೋಡಿಂಗ್ ಹ್ಯಾಕಿಂಗ್ ಮುಖಾಂತರ ತಾವು ಈ ಬ್ಯಾಂಕಿನ ಅಕೌಂಟ್ಗಳಿಂದ ತಮಗೆ ಗೊತ್ತಿರುವ ಬೇರೆ ದೇಶದ ಒಂದು ಕಂಪನಿಗೆ ಹದಿನಾಲ್ಕು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಅಲ್ಲಿಗೆ ಕಾಸ್ಮೋಸ್ ಬ್ಯಾಂಕಿಗೆ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ ಲಾಸ್ ಆಗೋಯ್ತು.
ಹ್ಯಾಂಗ್ಕಾಂಗ್ನ ಒಂದು ಟ್ರೇಡಿಂಗ್ ಕಂಪ್ನಿಗೆ ಇನ್ನೂ ಹದಿನಾಲ್ಕು ಕೋಟಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು.
ಟೋಟಲ್ ಲಾಸ್ ತೊಂಬತ್ನಾಲ್ಕು ಕೋಟಿ ರೂಪಾಯಿ. ಹಣದ ಹಾದಿ ಸ್ಪಷ್ಟವಾಗಿ ಇಲ್ಲಿಗೆ ಬರ್ತದೆ.
ನಾವು ಈ ವಹಿವಾಟವನ್ನ ತಕ್ಷಣವೇ ಪತ್ತೆ ಹಚ್ಚಬೇಕು.
ಆದ್ರೆ ಈ ಶಂಕಿತನ ನೋಡಿ ಸರ್, ಈತನೇ ಈ ಇಡೀ ಜಾಲದ ಮಾಸ್ಟರ್ ಮೈಂಡ್ ಆಗಿದ್ದಾನೆ.
ಇಷ್ಟೆಲ್ಲ ನಡೆದ ಮೇಲೆ ನಮ್ಮ ದೇಶದಲ್ಲಿ ತುಂಬಾ ಚರ್ಚೆಗಳಾಯಿತು. ಬ್ಯಾಂಕಿಂಗ್ ಸಿಸ್ಟಮ್ಗಳಲ್ಲಿ ರೂಲ್ಗಳನ್ನ ಬದಲಾಯಿಸಿದ್ರು, I T security implement ಮಾಡಬೇಕು ಅಂತ ಏನೇನೋ ನ್ಯೂಸ್ಗಳು ಬಂತು. ಪುಣೆ ಪೊಲೀಸರು, Cyber Security experts, Interpol agents ಎಲ್ಲರೂ ಕೂಡ ಭಾರತದ ಸರ್ಕಾರದ ಜೊತೆಗೆ ಸೇರ್ಕೊಂಡು ಈ ಇಪ್ಪತ್ತೆಂಟು ದೇಶಗಳಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ರು. ಹಾಗೆ ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ರು ಕೂಡ. ಆದ್ರೆ ವಿಚಾರ ಇಲ್ಲಿ ತುಂಬಾ ಕಠಿಣವಾಗಿತ್ತು. ಯಾಕೆ ಅಂತಂದ್ರೆ ಅರೆಸ್ಟ್ ಮಾಡಿದಂಥ ವ್ಯಕ್ತಿಗಳು ಕೇವಲ ಮನಿ ಮ್ಯೂಲ್ಸ್. ಮನಿ ಮ್ಯೂಲ್ಸ್ ಅಂದ್ರೆ ಆ ವ್ಯಕ್ತಿಗಳು ಕೇವಲ ಈ ಐನೂರು ಸಾವಿರಕ್ಕೋಸ್ಕರ ಯಾರೋ ಒಬ್ಬ ವ್ಯಕ್ತಿ ಕೊಟ್ಟಂತ ಕಾರ್ಡ್ಗೆ ಅವರು ಎ ಟಿ ಎಮ್ಗೆ ಹೋಗಿ ಹಣನ ವಿತ್ಡ್ರಾ ಮಾಡ್ಕೊಂಡು ತಂದು ವಾಪಸ್ ಕೊಟ್ಟಿರೋದು. ಅವ್ರು ಯಾರು ಕೂಡ ಈ ಗ್ರೂಪಿಗಾಗ್ಲಿ ಈ ಹ್ಯಾಕಿನ ಟೀಮ್ಗಾಗ್ಲಿ ಸಂಬಂಧಪಟ್ಟವ್ರು ಅಲ್ವೇ ಅಲ್ಲ. ಈ ಘಟನೆಯಿಂದ ಆ ಬ್ಯಾಂಕಿಗೆ ತುಂಬಾ ನಷ್ಟವಾಯ್ತು. ಇತ್ತೀಚೆಗೆ ಆ ಬ್ಯಾಂಕು ತುಂಬಾ ಚೆನ್ನಾಗಿ ನಡೀತಾ ಇದೆ, ಅದು ಬೇರೆ ವಿಚಾರ. ಆದರೆ ಈ ಒಂದು ಪೆಟ್ಟು ನಮ್ಮ ದೇಶದ ಬ್ಯಾಂಕಿಂಗ್ ಸಿಸ್ಟಮ್ ಮೇಲೆ ತುಂಬಾ ಹೊಡೆತ ಹಾಕಿತ್ತು. ಅಸ್ಲಿ ಹ್ಯಾಕರ್ಸ್ ಆಗ್ಲಿ, ಅವರ ಮೂಲದ ವಿಚಾರಗಳಾಗ್ಲಿ, ಅಲ್ಲಿನ ಯಾವುದೇ ಇನ್ವೆಸ್ಟಿಗೇಷನ್ ಮಾಹಿತಿಗಳಾಗ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ. ಆ ತೊಂಬತ್ನಾಲ್ಕು ಕೋಟಿ ಹಣ ಹಂಗೇ ಮಾಯವಾಗೋಯ್ತು. ಈ ಘಟನೆ ನಡೆದು ವರ್ಷಗಳೇ ಆಗೋಗಿದೆ. ಈಗ ಆ ಬ್ಯಾಂಕಲ್ಲಿ ತುಂಬಾ ಸೆಕ್ಯೂರಿಟಿ ಸಿಸ್ಟಮ್ಸ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ ಹಾಗೂ ತುಂಬಾ ಸೆಕ್ಯೂರಿಟಿ ಪ್ರೋಟೋಕಾಲ್ಸ್ನ ಆರ್ ಬಿ ಐ ರೂಲ್ಸ್ ಕೂಡ ತಂದಿದೆ. ಎ ಐ ಆರ್ಟಿಫಿಷಿಯಲ್ ಬಂದಿರುವಂತ ಈ ಯುಗದಲ್ಲಿ ಇಂತಹ ಬ್ಯಾಂಕ್ಗಳನ್ನೇ ಹ್ಯಾಕ್ ಮಾಡ್ತಾರೆ ಅಂದ್ರೆ ನಾವು ನೀವು ಎಷ್ಟು ಸೇಫ್ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಒಂದು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಅನ್ನೋ ಬಟನ್ ಇರುತ್ತೆ, ಅದು ಡಿಫಾಲ್ಟ್ ಆಗಿ ಆಫ್ ಆಗಿರಬೇಕು.
ನಿಮ್ಮ ಅಂತರರಾಷ್ಟ್ರೀಯ ವಹಿವಾಟುಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಇದು ನಿಮ್ಮ ಖಾತೆಯನ್ನ ಸುರಕ್ಷಿತವಾಗಿರಿಸುತ್ತದೆ.
ಇದೇ ರೀತಿ ನಮ್ಮ ಫೋನ್ಗಳಲ್ಲಿ ಹಾಗೂ ನಾವು ಯೂಸ್ ಮಾಡೋ ಬ್ಯಾಂಕ್ ಖಾತೆಗಳಲ್ಲಿ ಯಾವ ರೀತಿ ನಮ್ಮ ಸೆಕ್ಯೂರಿಟಿ ಸೆಟ್ಟಿಂಗ್ಸ್ನ ಇಟ್ಟಿರಬೇಕು, ಹೇಗೆ ನಾವು ನಮ್ಮ ಕೈಯಲ್ಲೇ ಸುರಕ್ಷತೆಯಿಂದ ನಮ್ಮ ಹಣವನ್ನು ಸೇಫ್ ಆಗಿಡ್ಬೋದು ಅನ್ನೋ ವಿಚಾರಗಳನ್ನ ನೀವು ತಿಳ್ಕೋಬೇಕು ಅಂತಂದ್ರೆ ಕಮೆಂಟ್ಸ್ನಲ್ಲಿ ಬ್ಯಾಂಕಿಂಗ್ ಪ್ರೋಟೋಕಾಲ್ಸ್ ಲಿಸ್ಟ್ ಕಳಿಸಿ ಅಂತ ಕಮೆಂಟ್ ಮಾಡಿ. Cyber Security ರಿಲೇಟೆಡ್ ಡೀಟೇಲ್ಸ್ ಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.